ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವೆರಿ ಇಂಟ್ರೆಸ್ಟಿಂಗ್ ಸ್ಟೋರಿ ಏನಪ್ಪಾ ಅಂದ್ರೆ, ಯುಜ್ವೆಂದರ್ ಚಹಾಲ್ ಅಂದ್ರೆ ಭಾರತದ ಕ್ರಿಕೆಟಿಗ ಹಾಗೂ ಡ್ಯಾನ್ಸರ್ ಧನುಶ್ರೀ ವರ್ಮಾ ಅವರ ವಿಚ್ಛೇದನ ವದಂತಿ ನೀವು ಕೇಳೇ ಇರ್ತೀರಾ. ಸೊ ಅವರು ನಿಜವಾಗ್ಲೂ ವಿಚ್ಛೇದನ ತಗೊಂಡಿದ್ದಾರಾ ಅಥವಾ ಇಲ್ಲ ಬರೇ ಸುಳ್ಳು ವದಂತಿಗಳನ್ನು ಹಬ್ಬಿಸಲಾಗಿದೆ ಅಂತ ನಿಮ್ಮ ಮುಂದೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ಸೊ ಹಾಗೆ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಧನುಶ್ರೀ ವರ್ಮಾ ಮತ್ತು ಯುಜ್ವೆಂದರ್ ಚಹಾಲ್ ಡಿಸೆಂಬರ್ 2020ರಲ್ಲಿ ಗುರುಗ್ರಾಮ್ನಲ್ಲಿ ನಡೆದಂತ ಆತ್ಮೀಯ ಸಮಾರಂಭದಲ್ಲಿ ಇಬ್ಬರು ಮದುವೆಯಾದರು. ಧನುಶ್ರೀ ವರ್ಮಾ ಮೂಲತಃ ಒಬ್ಬ ನೃತ್ಯಗಾರ್ತಿ ಅಥವಾ ಡ್ಯಾನ್ಸರ್ ಅಂತಾನೆ ಹೇಳ್ಬೋದು. ಚಹಲ್ ಅವರು ಡ್ಯಾನ್ಸ್ ಕಲಿಯುವಂತ ಸಮಯದಲ್ಲಿ ಅವರನ್ನು ಸಂಪರ್ಕಿಸಿದಾಗ, ಅಂದ್ರೆ ಕರೋನಾ ಸಮಯದ ಲಾಕ್ಡೌನ್ ನಲ್ಲಿ, ಸೊ ಅವರಿಬ್ಬರು ಪರಿಚಯವಾಗಿ, ಅವರಿಬ್ಬರ ಮಧ್ಯೆ ಪ್ರೇಮಾಂಕುರವಾಗಿ ನಂತರ ಅವರಿಬ್ಬರು ಮದುವೆ ಆದರು. ಸೊ 4 ವರ್ಷದಂತ ಹಿಂದೆ ಇದ್ದಂತ ಸೊ ಇವರ ಪರಿಚಯ ಅಂತಾನೆ ಹೇಳ್ಬೋದು. ಓಕೆನಾ? ನೆಕ್ಸ್ಟ್ ಯುಜ್ವೆಂದ್ರ ಚಹಲ್ ಮತ್ತು ಧನುಶ್ರೀ ವರ್ಮಾ ಅವರು ವಿಚ್ಛೇದನ ವದಂತಿಗಳು ಕೇಳಿ ಬರುತ್ತವೆ. ಸೊ ಯಾಕಂದ್ರೆ ಅವರಿಬ್ಬರು ಮಾಡುವಂತ ಕೆಲವೊಂದು ಆಕ್ಟಿವಿಟಿಗಳಿಂದ ಸೊ ಎಲ್ಲಾ ಕ್ರಿಕೆಟ್ ಪ್ರೇಮಿಗಳಿಗೆ ಅನುಮಾನ ಮೂಡಿ ಬಂದಿದೆ. ಏನಪ್ಪಾ ಅಂದ್ರೆ, ಸೊ ಯುಜ್ವೆಂದ್ರ ಚಹಲ್ ಮತ್ತು ಧನುಶ್ರೀ ವರ್ಮಾ ಅವರು ತಮ್ಮ ಇನ್ಸ್ಟಾದಲ್ಲಿರುವ ಅವರಿಬ್ಬರು ಸಹ ಒಬ್ಬರನ್ನೊಬ್ಬರು ಅನ್ಫಾಲೋ ಮಾಡಿಕೊಂಡಿದ್ದಾರೆ. ಹಾಗೆ ಚಹಲ್ ಅವರು ಇನ್ಸ್ಟಾ ಅಕೌಂಟ್ ನಲ್ಲಿ ಪೋಸ್ಟ್ ಮಾಡಿರುವಂತಹ ಪ್ರತಿಯೊಂದು ಫೋಟೋಸ್ ಅನ್ನು, ಯಾರು ಧನುಶ್ರೀ ಅವರ ಫೋಟೋಸ್ ಅನ್ನು ಡಿಲೀಟ್ ಮಾಡಿದ್ದಾರೆ. ಸೊ ಇವು ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ವಿಚ್ಛೇದನ ಆಗಿರುವುದು ಅಂತ ಹೇಳಿ ಅನುಮಾನ ಎಡೆ ಮಾಡಿಕೊಟ್ಟಿದೆ ಅಂತಾನೆ ಹೇಳ್ಬೋದು. ಸೊ ಚಹಲ್ ಮತ್ತು ಧನುಷ್ ಅವರು ಸಹ ಇಬ್ಬರು ಇನ್ಸ್ಟಾ ಅಕೌಂಟ್ ನಲ್ಲಿ ರಹಸ್ಯವಾಗಿ ಪೋಸ್ಟ್ ಅನ್ನು ಹಾಕಿಕೊಳ್ತಿದ್ದಾರೆ. ಸೊ ಅವರ ಬೇಸರದ ವಿಷಯಗಳನ್ನು ಅದರಲ್ಲಿ ಹೇಳ್ಕೊಳ್ತಾ ಇದ್ದಾರೆ. ಚಹಲ್ ಅವರು ಮೌನ ಮುರಿದಿದ್ದಾರೆ. ಮೌನ ಮುರಿದು ಅವರು ಪೋಸ್ಟ್ ನಲ್ಲಿ ಅವರ ಅಭಿಮಾನಿಗಳಿಗೆ ಕೆಲವೊಂದು ವಿಷಯ ಹೇಳಿಕೊಂಡಿದ್ದಾರೆ. ಏನಪ್ಪಾ ಅಂದ್ರೆ, ಅವರ ಕುಟುಂಬದ ಬಗ್ಗೆ ಬರೆದಿದ್ದಾರೆ ಮತ್ತು ತನಗೆ ಮತ್ತು ತನ್ನ ಪ್ರೀತಿ ಪಾತ್ರರಿಗೆ ನೋವನ್ನು ಉಂಟು ಮಾಡುವಂತ ಯಾವುದೇ ಊಹಾಪೋಹಗಳನ್ನು ಹೇಳಬೇಡಿ ಅಭಿಮಾನಿಗಳಿಗೆ ಚಹಲ್ ಅವರು ಹೇಳಿದ್ದಾರೆ. ಸದ್ಯಕ್ಕೆ ಚಹಲ್ ಮತ್ತು ಧನುಶ್ರೀ ಅವರು ಯಾವುದೇ ವಿಚ್ಛೇದನ ವದಂತಿಗಳನ್ನು ಖಚಿತಪಡಿಸಿಲ್ಲ. ಅಂದ್ರೆ ಸದ್ಯಕ್ಕೆ ಚಹಲ್ ಅಥವಾ ಧನುಶ್ರೀ ವದಂತಿಗಳನ್ನು, ಅಂದ್ರೆ ವಿಚ್ಛೇದನದ ವದಂತಿಗಳನ್ನು ಖಚಿತಪಡಿಸುವಂತ ಅಧಿಕೃತ ಹೇಳಿಕೆಯನ್ನು ಎಲ್ಲಿ ನೀಡಿಲ್ಲ. ಅಂದ್ರೆ ಮೀಡಿಯಾದಲ್ಲಾಗಲಿ ಪಬ್ಲಿಕ್ ನಲ್ಲಿ ಆದ್ರೂ ಯಾವುದೇ ತರ ಅಂತ ಅವರು ಹೇಳಿಕೆಯನ್ನು ಅಧಿಕೃತವಾಗಿ ನೀಡಿಲ್ಲ. ಇವೆಲ್ಲ ಊಹಾಪೋಹನ ಅಂತಾನೆ ಹೇಳ್ಬೋದು. ಚಹಲ್ ಅವರು ಹೇಳ್ತಾರೆ ಅಭಿಮಾನಿಗಳಿಗೆ. ಸೊ ಅಭಿಮಾನಿಗಳು ಊಹಾಪೋಹಗಳನ್ನು ಮಾಡೋದನ್ನು ಬಿಟ್ಟು, ಸೊ ಡಿಜಿಟಲ್ ಯುಗದಲ್ಲಿ ಸೊ ಕೆಲವೊಂದು ಸಕಾರಾತ್ಮಕ ಮತ್ತು ಗೌರವಗಳ ಕಡೆಗೆ ಗಮನ ಕೊಡಿ ಅಂತ ಹೇಳಿ ಅವರು ಹೇಳಿದ್ದಾರೆ. ಸೊ ಓಕೆ ಫ್ರೆಂಡ್ಸ್, ಇದೇ ತರ ಇದೇ ಇವತ್ತಿನ ಆರ್ಟ್ ನ್ಯೂಸ್ ಅಂತಾನೆ ಹೇಳ್ಬೋದು. ವೇಟ್ ಮಾಡಿ ವೇಟ್ ಮಾಡಿ ನೋಡಿ, ಮುಂದೆ ಅವರೇ ಅಧಿಕೃತವಾಗಿ ಬಹಿರಂಗವಾಗಿ ಇರುವಂತ ಅವರಿಬ್ಬರ ಮಧ್ಯೆ ಇರುವಂತಹ ನಿರ್ಧಾರವನ್ನು, ಅವರಿಬ್ಬರ ಮಧ್ಯೆ ಇರುವಂತಹ ಜಗಳವನ್ನು ಮುಂದೊಂದಿನ ಅವರು ಹೇಳ್ಬೋದು ಅಂತ ವೇಟ್ ಮಾಡೋಣ. ಫ್ರೆಂಡ್ಸ್, ಎಲ್ರಿಗೂ ಬಾಯ್.